ನಿಮ್ಮ ತೋಟದ ದಾಳಿಂಬೆ ಈ ರೀತಿ ಇರುತ್ತಾ, ಇಲ್ಲ ಇದೊಂದು ಮಾತ್ರ ಹೀಗಿದೆಯಾ?
ಇಲ್ಲ, ಎಲ್ಲ ಈ ರೀತಿ ಇರುತ್ತಂತಿಲ್ಲ. ಈ ವರ್ಷ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಮಗೆ ಫಂಗಲ್ ಅಟ್ಯಾಕ್ ಜಾಸ್ತಿ ಆಗಿದೆ. ಮಳೆ ಕಂಟಿನ್ಯೂ ಶೀತ ಇರೋದ್ರಿಂದ ಪೊಮೊಗ್ರೆನೇಟ್ ಯೂಸಲಿ ಸನ್ ಲವಿಂಗ್ ಪ್ಲಾಂಟು, ಅದಕ್ಕೆ ಎಷ್ಟು ಬಿಸಿಲಿದ್ರೆ ಅಷ್ಟು ಒಳ್ಳೆಯದು. ಬಟ್ ಈ ವರ್ಷ ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಸ್ವಲ್ಪ ಫಂಗಲ್ ಅಟ್ಯಾಕ್ ಆಗಿದೆ. ಸೊ ಕಮರ್ಷಿಯಲಲ್ಲಿ ಮಾಡೋರು ತುಂಬ ಸ್ಪ್ರೇ ಮಾಡಿ ಅದನ್ನು ಮೇಂಟೈನ್ ಮಾಡ್ತಾರೆ. ನಾವು ಇದಕ್ಕೆ ಏನು ಮೇಂಟೈನ್ ಮಾಡಲಾದ ಕಾರಣ ಈ ಥರ ಅದು ಫಂಗಲ್ ಪ್ರಾಬ್ಲಮ್ಸಿಂದ ನಾವು ಈ ಥರ ಕಾಯಿ ಶೇಪು ಮತ್ತು ಕಲರು ಎಲ್ಲ ಹಾಳಾಗಿದೆ. ಬಟ್ ಇದು ಅದೇ ಅದು ಹಣ್ಣು ನೋಡಿದ್ರೆ ಒಳಗಡೆ ಯಾವುದೂ ಹಾಳಾಗಿಲ್ಲ. ಅದು ಎಷ್ಟು ಬೀಜ ನಿಮಗೆ ನಾರ್ಮಲ್ ಕಾಯಿ ತೊಗೊಂಡಾಗ ಅಷ್ಟು ಅದು ಬೀಜ ಅದು ಕಲರ್ ಆಗಲಿ, ಅದ್ರ ರುಚಿ ಆಗಲಿ, ಅದ್ರ ಜ್ಯೂಸ್ ಆಗಲಿ ಹೆಂಗಿರುತ್ತೋ ಇದರಲ್ಲೂ ಅದೇ ಥರ ಇರುತ್ತೆ. ಬಟ್ ನಾವು ಯೂಸಲಿ ಕಸ್ಟಮರ್ಸ್ಗೆ ಯಾರಿಗಾದ್ರೂ ಕನ್ಸ್ಯೂಮರ್ಸ್ಗೆ ಕೊಟ್ಟರೆ ಇದನ್ನು ಅವರು ತೊಗೊಳಕ್ಕೆ ರೆಡಿ ಇರಲ್ಲ, ಅಂದರೆ ಹಾಳಾಗಿದೆ ಅಂತ ಅನ್ಕೊತಾರೆ. ಬಟ್ ಈ ಕಾಯಿ ನೀವು ಇದೇ ಹಿಂಗೆ ಕಟ್ ಮಾಡಿ ಒಂದು ತಿಂಗಳು ಇಟ್ಕೊಂಡ್ರು ಮನೆಯಲ್ಲಿ ಏನೂ ಹಾಳಾಗಲ್ಲ. ಒಂದು ತಿಂಗಳು ಇಟ್ಕೊಂಡ್ರು ಕಾಯಿ ರುಚಿ ಏನಿದೆ ಅದೇ ಹಂಗೆ ಇರುತ್ತೆ. ಬೇಕಾದ್ರೆ ನಾನು ಓಪನ್ ಮಾಡಿ ನೋಡ್ತೀನಿ, ಕಾಯಿ ಹಣ್ಣು ನೋಡಿ ನೀವು ಒಳಗಡೆ ಅದ್ರ ಬೀಜ ಅದ್ರ ರುಚಿ ಹೆಂಗಿದೆ ಅಂತ ನೀವೇ ಚೆಕ್ ಮಾಡಿ
ಓಪನ್ ಮಾಡಿ ಸರ್, ನೋಡೋಣ.
ನೋಡಿ. ನೀವು ತಗೊಳ್ಳಿ,
ಹ್ಞೂ ಹ್ಞೂ
ತಗೊಳ್ಳಿ, ಅದರದ್ದು ಜ್ಯೂಸು ಅಥವಾ ರುಚಿ ಏನು ಹೆಂಗಿದೆ ಅಂತ ನೀವು ಹೇಳಿ. ಯಾಕೆಂದರೆ ನಾವು ಕೆಲವೊಬ್ರು ಕಸ್ಟಮರ್ಸ್ಗೆ ಇದು ಹಣ್ಣು ಕೊಟ್ಟರೆ ಯಾರೂ ಎಕ್ಸೆಪ್ಟ್ ಮಾಡಲ್ಲ, ಅದು ಹಾಳಾಗಿದೆ ಅಂತಲೇ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಅಲ್ಲ, ಹಣ್ಣೆಲ್ಲ ಚೆನ್ನಾಗಿದೆಯಲ್ಲ?
ತುಂಬ ಚೆನ್ನಾಗಿದೆ ಸರ್ ಹಣ್ಣಿಗೆ ಯಾವ ರೀತಿಯೂ ನೀವು ಕಮರ್ಷಿಯಲಲ್ಲಿ
ನಿಮ್ಮ ತೋಟದ ಹಣ್ಣು ಹೇಗಿದೆ ಅಂತಂದರೆ, ಹೊರಗಡೆ ನೋಡೋದಕ್ಕೆ
ಚೆಂದಾಗಿ ಇರಲಿಲ್ಲ ಅಂದರೂ
ಚೆನ್ನಾಗಿಲ್ಲ ಅಂದರೆ ಒಳಗಡೆ ಮನಸ್ಸು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ.
ಒರಟು ಮನುಷ್ಯ ಅವನು, ಒಳಗಡೆ ಮನಸ್ಸು ಮಾತ್ರ ಮೃದು, ಬೆಣ್ಣೆ ಥರ, ಆ ಥರ.
ಹೌದು, ತುಂಬ ಮೃದು ಬೆಣ್ಣೆ ಅದು. ಮತ್ತು ತುಂಬ ದಿನ ನೀವು ಕಮರ್ಷಿಯಲಾಗಿ ಯಾವುದೇ ಒಂದು ಹಣ್ಣು ಪೊಮೊಗ್ರೆನೇಟು ಎಸ್ಪೆಷಲಿ ಮಾರ್ಕೆಟಲ್ಲಿ ತೊಗೊಂಡು ನೀವು ಮನೇಲಿ ಇಡಿ, ಒಂದು ವಾರ ಇಡಿ, ಅದು ಯೂಸಲಿ ಹಣ್ಣು ಹಾಳಾಗತ್ತೆ, ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಸ್ಲೋ ಆಗಿ ಅದು ಕೊಳೆ ಇದಾಗತ್ತೆ, ಹೌದಾ? ಬಟ್ ನೀವು ಇದೇ ಈ ಹಣ್ಣು ನಾನು ಚಾಲೆಂಜ್ ಮಾಡ್ತೀನಿ, ನೀವು ಒಂದು ತಿಂಗಳ ಮನೇಲಿ ಇಟ್ಕೊಳ್ಳಿ ವಿತೌಟ್ ಫ್ರಿಜ್ಜು, ಜಸ್ಟ್ ನಾರ್ಮಲ್ ನಿಮ್ಮ ಮನೇಲಿ ಇಟ್ಕೊಂಡು ಈಗ ಯಾವ ಕಲರಲ್ಲಿ, ಯಾವ ಟೇಸ್ಟಲ್ಲಿ, ಯಾವ ಕ್ವಾಲಿಟಿಯಲ್ಲಿದೆನೋ ಒಂದು ತಿಂಗಳಾದ್ರೂ ಇದೇ ಕ್ವಾಲಿಟಿ ಇರುತ್ತೆ. ಇಷ್ಟೇ ಸ್ವೀಟು, ಇಷ್ಟೇ ಅದ್ರ ಅರೋಮ, ಇಷ್ಟೇ ಜ್ಯೂಸು, ಇಷ್ಟೇ ಇರುತ್ತೆ.
ಜ್ಯೂಸು ಸಖತ್ ಜ್ಯೂಸ್ ಇದೆ ಸರ್.
ಯಾಕಂದರೆ ನೀವು ನೋಡಿ ಬೇರೆ ಹಣ್ಣಿಗೆ ಇಷ್ಟು ಶೆಲ್ ಇರಲ್ಲ, ಇದು ದಪ್ಪ ಏನಿದೆ ಅಲ್ಲ ಶೆಲ್ಲು, ಇದ್ರದ್ದು ಆ್ಯಕ್ಚುಲಿ ಪೊಮೊಗ್ರೆನೇಟ್ನ ಕಾಪಾಡೋದೇ ಇದು.
ಹ್ಞೂ ಹ್ಞೂ
ನೀವು ಪೇರ್ಲಹಣ್ಣು, ನೇರ್ಲಹಣ್ಣು, ಮ್ಯಾಂಗೋ ಅದ್ರದ್ದೆಲ್ಲ ಮೃದು ಮೇಲೆ, ಅದು ಬೇಗ ಹಾಳಾಗತ್ತೆ.
ಹ್ಞೂ
ಬಟ್ ಈ ಹಣ್ಣು ಪೊಮೊಗ್ರೆನೇಟ್ದು ಏನು
ಹ್ಞೂ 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 ಶೆಲ್ ಜಾಸ್ತಿ ಇದೆ ಅಂತ.
ಯುನಿಕ್ನೆಸ್ ಅಂದರೆ ಇದ್ರ ಶೆಲ್ಲು ನೋಡಿ ಎಷ್ಟು ಹಾರ್ಡಿದೆ.
ಹಾಂ, ಸಿಕ್ಕಾಪಟ್ಟೆ ದಪ್ಪ ಇದೆ.
ನೀವು ಒಂದು ತಿಂಗಳ ಇಟ್ಕೊಂಡ್ರೆ ಅದು ಏನೂ ಆಗಲ್ಲ, ಯಾಕಂದ್ರೆ ಆ ಶೆಲ್ ಅದನ್ನ ಕಾಪಾಡುತ್ತೆ.
ಇದರ ಕವಚ ಏನಿದೆ ಅದು ಒಂಥರ ಕರ್ಣಕುಂಡಲ ಥರ ಇದೆ, ದಪ್ಪ ಥರ.
ಹೌದು, ಕರ್ಣಕುಂಡಲ ಥರ. ಹೌದು ಹೌದು. ಸೊ ಬಟ್ ನಮಗೆ ಹೊರಗಡೆ ನೋಡಿದರೆ ಯಾರೂ ಹಣ್ಣು ಇದನ್ನ ರೆಡಿ ತೊಗೊಳಕ್ಕೆ ರೆಡಿ ಇರಲ್ಲ.
ಹ್ಞೂ, ತಗೊಳಕ್ಕೆ ರೆಡಿ ಇರಲ್ಲ. ಹೌದು.
ಹೌದು, ಬಟ್ ನೀವು ಹಣ್ಣು ಒಳಗಡೆ ನೋಡಿ ಏನೂ ಹಾಳಾಗಿರಲ್ಲ.
ಅಂದರೆ ಇಲ್ಲಿ ಅದೇ ಹೇಳ್ತೆ ಅಲ್ವಾ, ಬುಕ್ಕನ್ನ ಜಡ್ಜ್ ಮಾಡಬೇಕು ಅಂದರೆ
ಅದೇ ಬರೇ ಕವರ್ ನೋಡಿ ಜಡ್ಜ್ ಮಾಡಬೇಡಿ.
ಕವರ್ನ ನೋಡಿ ಜಡ್ಜ್ ಮಾಡಬಾರ್ದು, ಅದ್ರ ಒಳಗಡೆ ಏನಿದೆ ಅಂತ ನೋಡಬೇಕಲ್ಲ.
ಹೌದು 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 ಹೌದು, ಜಡ್ಜ್ ಮಾಡಬೇಡಿ, ದಯವಿಟ್ಟು ಜಡ್ಜ್ ಮಾಡಬೇಡಿ.
ಅದೇ ಥರ ಇದು ಬುಕ್ಕು ನೋಡಿ ಜಡ್ಜ್ ಮಾಡಬೇಡಿ, ಅದಕ್ಕೆ ಏನೋ ಇದು ಒಂದು ಮುಖಪುಟ ನೋಡಿ ಜಡ್ಜ್ ಮಾಡಬೇಡಿ, ಅದರ ಒಳಗಡೆ ಪುಟಗಳು ಹೇಗಿರ್ತವೆ ಅನ್ನೋದು ಮುಖ್ಯ.
ಹೌದು ಹೌದು, ಅದನ್ನ ನೋಡಿ ನೀವು ಡಿಸೈಡ್ ಮಾಡಿ, ಜಡ್ಜ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ.
ಹಾಂ ಹಾಂ, ನೀವು ಈಗಿದೆಯಲ್ಲ ಇದಕ್ಕೆ ನೀವು ಲಾಸ್ ಆಗ್ತಿರೋದು
ನಾನು ಹೌದು ಹೌದು, ಕರೆಕ್ಟ್, 100%.
ಅಲ್ವಾ?
ನಾನು ಎಲ್ಲರಿಗೂ ಕನ್ವಿನ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನನ್ನ ಮನೆಯಲ್ಲೇ ನಮ್ಮ ತಾಯಿನೇ ಈ ಹಣ್ಣು ನೋಡಿ ಹಣ್ಣೆಲ್ಲ ಹಾಳಾಗಿದೆ ಅಲ್ಲ, ಅದನ್ನ ಯಾರು ತೊಗೊಂತ ಅಂತ ಹೇಳ್ತಾರೆ.
ಹ್ಞೂ
ಅವ್ರಿಗೆ ಯಾರಿಗೂ ಆದ್ರೂ ನಮಗೆ ಗೊತ್ತಿಲ್ಲ ಅಂದರೆ, ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದರೆ, ನಮಗೇನಂದರೆ ಮಾರ್ಕೆಟೆಲ್ಲ ಸಿಗೋ ಹಣ್ಣೇ ಹಣ್ಣು ಅನ್ಕೊತೀವಿ. ಅಂದರೆ ಅದೇ ಥರನೇ ಎಲ್ಲ ಕಡೆ ಹಣ್ಣು ಇರುತ್ತೆ ಅಂತ ನಾವು ಅನ್ಕೊತೀವಿ.
ಹ್ಞೂ
ಅದು ದಪ್ಪ ಸೈಜು, ಅದು ಕಲರು, ಶೈನಿಂಗು. ಬಟ್ ಅದಕ್ಕೆ ಎಷ್ಟು ಪೆಸ್ಟಿಸೈಡ್ಸು, ಎಷ್ಟು ಹಾರ್ಮೋನ್ಸು, ಎಷ್ಟು ಇನ್ಸೆಕ್ಟಿಸೈಡು ಏನೆಲ್ಲ ಅದನ್ನ ಅಪ್ಲೈ ಮಾಡಿದರೆ ಆ ಕಲರಿಗೆ ಬರುತ್ತೆ ಅಂತ ಯಾರೂ ಯೋಚನೆ ಮಾಡ್ತಿಲ್ಲ. ಅದ್ರ ಹಿಂದೆ ಇರೋವಂಥ ಕತೆ ಯಾರೂ ನೋಡ್ತಾ ಇಲ್ಲ.
ಅವ್ರಿಗೆಲ್ಲ ಗೊತ್ತಿಲ್ಲ. ಅಕಸ್ಮಾತ್ ಅವರು ರಾಸಾಯನಿಕ ಹಾಕ್ತಾ ಇದ್ರೆ ಅವ್ರದ್ದು ಕೂಡ ಹಿಂಗೆ ಇರುತ್ತೆ, ಇದಕ್ಕಿಂತ ಅಧ್ವಾನವಾಗೂ ಇರುತ್ತೆ,
ಹೌದು, 100% ಸರ್. ನೀವು ಮನೆಯಲ್ಲಿ ಒಂದು ಪೊಮೊಗ್ರೆನೇಟ್ ಗಿಡ ಬಳಸ್ಕೊಳ್ಳಿ, ಅದಕ್ಕೇನು ಸ್ಪ್ರೇ ಮಾಡಬೇಡಿ, ಹಿಂಗೆ ಇರುತ್ತೆ ಹಣ್ಣು.
ಹಿಂಗೆ ಇರುತ್ತೆ. ಅವರು ಕೆಮಿಕಲ್ ಹಾಕೋದ್ರಿಂದ ಅಷ್ಟು ನೈಸು, ಅಷ್ಟು ಕಲರು ಬರೋಕ್ಕೆ ಸಾಧ್ಯ.
ಹೌದು, ಸಾಧ್ಯ, ಕರೆಕ್ಟ್.
ಮತ್ತು ಒಂದೇ ಥರ ಯೂನಿಫಾರ್ಮಿಟಿ, ಒಂದೇ ಥರ ಬರುತ್ತೆ ಎಲ್ಲನೂ, ಅವೆಲ್ಲ ಬರೋಕ್ಕೆ ಸಾಧ್ಯ.
ಹೌದು ಹೌದು. ಅವರು ನನ್ನ ಗಿಡದಲ್ಲಿ ಒಂದು 100 ಕಾಯಿ ಇದ್ದರೆ ಅವ್ರಿಗೆ ಸೈಜ್ ಬರಲ್ಲ ಅಂತ ಚಿಕ್ಕ ಕಾಯಿ ಎಲ್ಲ ತೆಗೆದಾಕ್ತಾರೆ, ಬರೀ ದೊಡ್ಡ ಕಾಯಿ ಎಲ್ಲ ಅಷ್ಟೇ ಇಟ್ಕೊತಾರೆ.
ಹ್ಞೂ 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 ಹ್ಞೂ
ಯಾಕಂದರೆ ಅವ್ರ ರೇಟ್ ಬರಲ್ಲ ಅಂತೇಳಿ. ಅವ್ರದ್ದು ತಪ್ಪಲ್ಲ, ಯಾಕಂದರೆ ಟ್ರೇಡರ್ಸ್ ಬಂದಾಗ ಆ ಕಾಯಿನ ಅಂಥದ್ನೇ.
ನೋಡಿ, ಇಲ್ಲಿ ಇದೊಂದು ಸೈಜ್ ಇದೆ, ಇದು ಬೇರೆ ಸೈಜು.
ಇದೊಂದು ಸೈಜ್ ಇದೆ. ಹೌದು, ಇದನ್ನು ನಾನು ಓಪನ್ ಮಾಡ್ತೀನಿ, ನೀವು ನೋಡಿ.
ಇಲ್ಲೊಂದು ಬಿದ್ದಿದೆ ಆಲ್ರೆಡಿ, ಹೋಗ್ಬಿಟ್ಟಿದೆ.
ಹೌದು, ಅದು ಹಾಳಾಗಿದೆ, ನಾವು ಟೈಮ್ಗೆ ಕಟ್ ಮಾಡೋಕೆ ನೋಡಿ, ಚಿಕ್ಕದು ದೊಡ್ಡದಂತ ಏನೂ ಸಂಬಂಧನೇ ಇಲ್ಲ.
ಹ್ಞೂ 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 ಹೌದು.
ಅದಕ್ಕೆ ನಿಮಗೆ ಕಾಯಿ ಎಲ್ಲ ನಾವು ಒಂದು ಮೆಷಿನ್ ಅಲ್ಲ, ಇದು ಫ್ಯಾಕ್ಟ್ರಿ ಅಲ್ಲ, ಒಂದೇ ರೀತಿ.
ಹ್ಞೂ, ಒಂದೇ ಥರ ಬರೋಕ್ಕೆ.
ಎಲ್ಲ ಜನ ನನಗೆ ಎಷ್ಟೋ ಜನ ಇವರು ಕಸ್ಟಮರ್ಸು ಕಂಪ್ಲೇಂಟ್ ಮಾಡ್ತಾರೆ, ನಿಮ್ಮ ಕಾಯಿ ಚಿಕ್ಕದಿದೆ, ಸೈಜ್ ತುಂಬ ಚಿಕ್ಕದು, ಅದರಲ್ಲಿ ಬೀಜ ಸಿಗಲ್ಲ ಅಂತ. ಬಟ್ ನೋಡಿ, ನೀವು ಅದಕ್ಕೂ ಇದಕ್ಕೂ ಸೈಜ್ಗೇನು ಮ್ಯಾಟ್ರ್ ಆಗಲ್ಲ, ಹಣ್ಣೆಲ್ಲ ಸೇಮು, ಅದ್ರ ಕ್ವಾಲಿಟಿ ಸೇಮು.
ಹಣ್ಣೆಲ್ಲ ಹಂಗಿದೆ ಒಳಗಡೆ ಇದೆ ಸರ್. ಒಳಗಡೆ ಜ್ಯೂಸ್ ಸಖತ್ತಾಗಿದೆ.
ಹೌದು, ನಿಮಗೆ ಇದು ಆಲ್ಮೋಸ್ಟ್ ನಾವು ಹಣ್ಣು ಹಾಳಾಗಿದೆ ಅಂತ ನಾವು ಕಟಾವು ಮಾಡಲಾರ್ದೆ ಒಂದು ತಿಂಗಳಾಯಿತು. ಇದು ತಿಂಗಳ ಹಿಂದೆ ಕಟಾವು ಮಾಡಬೇಕಾಯ್ತು, ತಿಂಗಳಾದರೂ ಗಿಡದಲ್ಲಿ ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಇನ್ನೊಂದು ತಿಂಗಳು ನಿಮ್ಮ ಮನೇಲಿ ಇಟ್ಕೊಂಡ್ರೂ ಹಾಳಾಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ.
ಹಾಂ ಹಾಂ
ಯಾಕಂದರೆ ನಾನು 3 ವರ್ಷದಿಂದ ಸತತ ಪ್ರಯತ್ನದಲ್ಲಿ ನಾವು ತಿಳ್ಕೊಂಡಿದ್ದು ಇದೆ.
ಹ್ಞೂ ಹ್ಞೂ
ನೀವು ಆರ್ಗ್ಯಾನಿಕಲ್ಲಿ ಮಾಡಿದಾಗ ಅದ್ರ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರುತ್ತೆ. ನೀವು ಕೆಮಿಕಲಲ್ಲಿ ಜಾಸ್ತಿ ನೀರು ಕೊಡ್ತಾರೆ ಸೈಜ್ ಬರಲಿ ಅಂತ, ಜಾಸ್ತಿ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಅದ್ರ ಶೈನಿಂಗ್ ಬರಲಿ ಇನ್ನೊಂದು ಬರಲಿ ಅಂತ.
ಹೌದು.
ಬಟ್ ಅದು ಒಂದ್ಸಲ ನೀವು ಕಟಾವು ಮಾಡಿದ್ಮೇಲೆ ಅದು ಜಾಸ್ತಿ ದಿನ ಇರಲ್ಲ, ಯಾಕಂದರೆ ಅದ್ರದ್ದು ಲೈಫ್ ಮುಗೀತು.
ಹ್ಞೂ ಹ್ಞೂ
ಬಟ್ ಏನಂದರೆ ಇದ್ರ ಲೈಫು ಅದು ಕಟಾವು ಮಾಡಿದ್ಮೇಲೂ ತಿಂಗಳಾನ್ಗಟ್ಲೆ ನೀವು ಇಟ್ಕೊಂಡ್ರೂ ಏನೂ ಆಗಲ್ಲ.
ಸರ್, ಒಂದು ನೀವು ಆರ್ಗ್ಯಾನಿಕ್ಕಾಗಿ ದಾಳಿಂಬೆ ಬೆಳೀತಾ ಇದ್ದೀರಾ, ಅದು ಖುಷಿ ವಿಚಾರ.
ಹ್ಞೂ ಹ್ಞೂ ಹೌದು
ಯಾರು ಕೂಡ ತೋಟ ಮಾಡ್ತಾರೆ, ಅಡಿಕೆ ಬೆಳೀತಾರೆ, ಪ್ರಯೋಜನ ಇಲ್ಲ ಅಲ್ವಾ?
ಹೌದು ಹೌದು, ಬೆಳೆಗಾರರು ಅವರು, ಅಡಿಕೆ ಬೆಳೆಗಾರರು.
ಅಡಿಕೆ ಬೆಳೀತಾರೆ, ಪ್ರಯೋಜನ ಇಲ್ಲ.
ಹೌದು
ಅವ್ರಿಗೆ ಕಡಿಮೆ ಇನ್ವೆಸ್ಟ್ ಆಗುತ್ತೆ, ಜಾಸ್ತಿ ಲಾಭ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು, ಖಂಡಿತ. ಹೌದು
ಅಡಿಕೆ ಬೆಳೆಯೋದ್ರಿಂದ ತೊಂದರೆನೇ, ಏನು ಲಾಭ ಇಲ್ಲ.
ಗೊತ್ತಿಲ್ಲ ನನಗೆ, ನಾನು ಓಕೆ.
ಅಲ್ಲ, ಯಾರಿಗೂ ಲಾಭ ಇಲ್ಲ, ತಿನ್ನಕ್ಕಾಗಲ್ಲ ಅದನ್ನು.
ಹಾಂ ಹೌದು, ತಿನ್ನೋಕ್ಕಾಗಲ್ಲ, ಅದು ಅದು ಫುಡ್ ಅಲ್ಲ, ಫುಡ್ ಆಗಲ್ಲ, ಬೇರೆ ಪ್ರಾಡಕ್ಟ್ ಆಗಿ ಹೋಗುತ್ತೆ.
ಅಲ್ಲ, ಅದನ್ನು ಏನಕ್ಕೂ ಬಳಸ್ತಾರೆ, ಅದು ಬೇಡ.
ಹೌದು, ಕಲರ್ಗೆಲ್ಲ ಯೂಸ್ ಮಾಡ್ತಾರೆ. ಹೌದು
ಈಗ ನಾವು ಇದನ್ನು ತಿಂತೀವಿ.
ಹೌದು ಹೌದು
ಯಾವುದೇ ಡಾಕ್ಟ್ರ್ ಹತ್ರ ಹೋದರೆ ನಿನಗೆ ರಕ್ತ ಕಮ್ಮಿ ಇದೆಯಪ್ಪ, ಹಣ್ಣು ತಿನ್ನು, ದಾಳಿಂಬೆ ಹಣ್ಣು ತಿನ್ನು, ತರಕಾರಿ ತಿನ್ನು, ಸೊಪ್ಪು ತಿನ್ನು ಅಂತಾರೆ ಅಲ್ವಾ?
ಹೌದು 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 ಹೌದು, ಖಂಡಿತ. ಹೌದು ಹೌದು
ಆದರೆ ಅವೆಲ್ಲ ತಿನ್ನೋದ್ರಿಂದನೇ ಅವನಿಗೆ ಕಾಯಿಲೆ ಬರ್ತಿದೆ ಅಂತ ಗೊತ್ತಿಲ್ಲ
ಹೌದು. ಈಗ ಪ್ರೆಸೆಂಟ್ ಇರೋ ಸಿಚುವೇಷನಲ್ಲಿ ನಾವು ತಿಂದರೆ ಕಾಯಿಲೆ ಬರ್ತಾಯಿದೆ.
ಅಲ್ಲ ಸರ್.
ಹೌದು, ಔಷಧಿ ಎಲ್ಲ.
ಈಗ ಒಂದು ಮನೇಲಿರುವಂಥ ಒಂದು ತಾಯಿಗೆ ಕ್ಯಾನ್ಸರ್ ಬರುತ್ತೆ ಅಂತಂದರೆ ಅದಕ್ಕೆ ಕಾರಣ ಏನಿರ್ಬೋದು?
ಹೌದು ಹೌದು, ಅವ್ರು ಸೇವನೆ, ಅವ್ರ ಊಟ.
ಅವ್ರು ಏನು ಕೆಟ್ಟ ಚಟ ಇರಲ್ಲ, ಏನು ಕೆಟ್ಟ ಚಟ ಇರಲ್ಲ, ಏನೂ ಇರಲ್ಲ.
ಹಾಂ ಹೌದು, ಅವ್ರಿಗೆ ಹೆಣ್ಮಕ್ಳಿಗೆ ಯಾವುದು ಕೆಟ್ಟ ಚಟ ಇರಲ್ಲ. ಹೌದು ಹೌದು,
ಅವ್ರಿಗೆ ಕಾಯಿಲೆ ಬಂದರೆ ಈ ಥರ ವಸ್ತುಗಳಿಂದ, ಈ ಥರ ಮೂಲದಿಂದನೇ ಬಂದಿರಬೇಕು.
ಬರ್ಬೋದು. ಹೌದು ಹೌದು,
ಕೆಮಿಕಲ್ ಹಾಕಿರೋ ತರಕಾರಿ, ಕೆಮಿಕಲ್ ಹಾಕಿರೋ ಸೊಪ್ಪು ಮತ್ತು ಹಣ್ಣುಗಳಿಂದನೇ ಬರಬೇಕು, ಅದೇ ಮೂಲದಿಂದ ಬರಬೇಕು.
ಫುಡ್ಡು. ಹೌದು
ಇಲ್ಲಾಂದರೆ ಚಾನ್ಸಸ್ ಇಲ್ಲ. ಎಣ್ಣೆ, ನಾವು ಕುಡಿಯೋವಂಥ ಅಡುಗೆಗೆ ಬಳಸುವಂಥ ಎಣ್ಣೆ, ಇದರಿಂದ ಬಂದರೆ ಬರಬೇಕು.
ಹೌದು ಹೌದು, ಅದು ಯಾವುದೇ ಇರಲಿ, ಅವರು ಪದಾರ್ಥ ಊಟ ಮಾಡೋವಂಥ ಯಾವುದೇ ರೀತಿ ಯಾವುದೇ ಪದಾರ್ಥದಿಂದನೂ ಬರ್ಬೋದು.
ಈಗ ಈಗ ಮಕ್ಕಳಿಗೆ ಜಾಸ್ತಿ ಇದನ್ನು ಕೊಡಿಸ್ತಾರೆ, ತಿನ್ನಿಸ್ತಾರೆ.
ಹೌದು ಹೌದು ಹೌದು, ಪೊಮೊಗ್ರೆನೇಟ್ ತಿನ್ನಿಸ್ತಾರೆ. ಹೌದು
ಆದರೆ ಅದು ಎಷ್ಟು ಕೆಮಿಕಲ್ ಅಂತ ಗೊತ್ತಿಲ್ಲ.
ಹೌದು
ಏನೇನು ಕೆಮಿಕಲ್, ಯಾವ್ಯಾವ ಹಂತದಲ್ಲಿ ಕೆಮಿಕಲ್ ಮಾಡ್ತಾರೆ ಅಂತಂದರೆ, ಅದು ಹಣ್ಣನ್ನು ಮಾರಾಟ ಮಾಡ್ತಾರಲ್ಲ, ಅದಕ್ಕೂ ಕೂಡ ಏನೋ ಆ್ಯಪಲ್ಗೆ ಬೆಳೀತಾರಲ್ಲ, ಶೈನಿಂಗ್ ವ್ಯಾಕ್ಸ್ ಹಾಕ್ತಾರೆ ಆ್ಯಪಲ್ಗೆ, ಇದಕ್ಕೆ ಶೈನಿಂಗ್ ಬರಲಿ ಅಂತ ಏನೋ ಒಂದು ಕೆಮಿಕಲ್ ಹಾಕ್ಬೋದು.
ಹೌದು ಹೌದು, ಮೇಲೆ ವ್ಯಾಕ್ಸ್ ಹಾಕ್ತಾರೆ. ಹೌದು ಹೌದು ಹೌದು, ಹಾರ್ಮೋನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಹೌದು ಹೌದು
ಹಾಂ, ನೀವು ಇದನ್ನೇ ಏನಕ್ಕೆ ಬೆಳಿಬೇಕು ಅಂತ ಅನ್ಕೊಂಡ್ರಿ?
ಸರ್, ನಾನು ಇದನ್ನೆಲ್ಲ ಇಷ್ಟು ವಿಚಾರ ಮಾಡಿ ನಾನು ಬೆಳೆದಿಲ್ಲ.
ಹಾಂ,
ನನಗೆಲ್ಲ ಗೊತ್ತು, ನಾನೆಲ್ಲ ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ಸ್ಟಡಿ ಮಾಡಿದ್ದೀನಿ, ಹಂಗಾಗಿ ನಾನು ಆರ್ಗ್ಯಾನಿಕಲ್ಲಿ ದಾಳಿಂಬೆ ಬೆಳಿತೀನಿ ಅಂತ ಹೇಳ್ತಲ್ಲ. ನಾನು ಎಲ್ಲ ಒಂದು ತೋಟ ಕಟ್ಟಬೇಕು, ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕಂತ ನಂದು ಯೋಚನೆ ಇತ್ತು. ಅದ್ರ ಜೊತೆಗೆ ನಂದು ದಾಳಿಂಬೆ ಈ ಜಾಗಕ್ಕೆ, ಈ ವಾತಾವರಣಕ್ಕೆ, ಯಾಕಂದರೆ ಇಲ್ಲಿ ಜಾಸ್ತಿ ಬಿಸಿಲು, ಇದು ದಾಳಿಂಬೆ ಸನ್ ಲವಿಂಗು, ಜಾಸ್ತಿ ಬಿಸಿಲಿದ್ದರೆ ಅದಕ್ಕೆ ಒಳ್ಳೆಯದು, ಅಂದರೆ ಜಾಸ್ತಿ ರೋಗ ಕೀಟ ಬಾಧೆ ಇರಲ್ಲ. ಆಮೇಲೆ ಇಲ್ಲಿ ನೀರು ಕಮ್ಮಿ ಇದೆ, ಸೊ ದಾಳಿಂಬೆ ಗಿಡ ತುಂಬ ನೀರು ಕಮ್ಮಿ ಕೇಳುತ್ತೆ. ಉಳ್ಕಿದ ಗಿಡ ಕಂಪೇರ್ ಮಾಡಿದ್ರೆ ನನ್ನ ತೋಟದಲ್ಲಿ ಅತಿ ಕಮ್ಮಿ ನೀರು ಕೇಳೋದಂದರೆ ದಾಳಿಂಬೆ. ಸೊ ಇವೆರಡು ಯೋಚನೆ ಮಾಡಿದ್ದೀನಿ. ಮೂರನೇದು, ಎಲ್ಲ ಹೇಳ್ತಾರೆ ದಾಳಿಂಬೆ ಆರ್ಗ್ಯಾನಿಕ್ಲಿ ಬೆಳೆಯೋದು ಅಸಾಧ್ಯ, ನ್ಯಾಚುರಲ್ ಆಗಿ, ಆರ್ಗ್ಯಾನಿಕ್ ಅಂತ ಹೇಳಲ್ಲ, ನ್ಯಾಚುರಲ್ ಆಗಿ ಬೆಳೆಯೋದು ಅಸಾಧ್ಯ ಅಂತೇಳಿ. ಸೊ ನನಗೆ ಅದನ್ನೇ ಒಂದು ಚಾಲೆಂಜಾಗಿ ತೊಗೊಂಡ್ರೆ, ಒಂಥರ ಇದನ್ನು ಬೆಳೆದ್ರೆ, ನಾನು ಪೊಮೊಗ್ರೇಟ್ನ ದಾಳಿಂಬೆ ನ್ಯಾಚುರಲ್ ಆಗಿ ಬೆಳೆದ್ರೆ ಉಳ್ಕಿದ್ದೆಲ್ಲ ನನಗೆ ಈಸಿ ಆಗುತ್ತೆ. ಇದು ಟಫು ಒಂಥರ, ನಮ್ಮದು ಟಫ್ ಸಬ್ಜೆಕ್ಟ್ ನಾವೇನೋ ಪಾಸ್ ಮಾಡ್ಕೊಂಡ್ಬಿಟ್ರೆ ಉಳ್ಕಿದ ಸಬ್ಜೆಕ್ಟ್ ನಮ್ಗೆ ಈಸಿ ಆಗುತ್ತೆ ಅಂತಾರಲ್ಲ, ಆ ಥರ. ಸೊ ಹಾಕಿದ ತಕ್ಷಣ ನಮಗೆ ಅಂದರೆ ನಾರ್ಮಲ್ ಯೂಸಲ್ಲಿ ಕನ್ವೆನ್ಷನಲ್ ಫಾರ್ಮರ್ಸ್ಗೆ ಏನು ಕಷ್ಟ ಇದೆ ನಮಗೂ ಕಿತ್ತು. ಯಾಕಂದರೆ ಇಲ್ಲಿ ಅಷ್ಟು ಆರ್ಗಾನಿಕ್ ಮ್ಯಾಟ್ರ್ ಇರಲಿಲ್ಲ, ಭೂಮಿ ತುಂಬ ಬರಡಾಗಿತ್ತು. ಯಾಕಂದರೆ ಮುಂಚೆ ಇದರಲ್ಲಿ ಏನೂ ಬೆಳಿತಿರಲಿಲ್ಲ, ಖಾಲಿ ಭೂಮಿ ಇತ್ತು, ಬರೀ ಕಲ್ಲಿತ್ತು. ಸೊ ನಮಗೆ ಗೊತ್ತೋ ಗೊತ್ತಿಲ್ಲದೆ ಇದನ್ನ ಗಿಡ ಹಾಕಿದ ಮೇಲೆ ನಮಗೆ ಇದಕ್ಕೆ ಏನು ಪೂರೈಸಬೇಕು ಅದನ್ನ ಪೂರೈಸೋಕ್ಕಾಗಲಿಲ್ಲ. ಅದ್ರ ಕಂಪೋಸ್ಟ್ ರೀತಿಯಿಂದ ಇರ್ಬೋದು, ಮಲ್ಚಿಂಗ್ ಇರ್ಬೋದು, ಒಳ್ಳೆ ನೀರಿರ್ಬೋದು, ಅದನ್ನು ನಾವು ಪೂರೈಸೋಕ್ಕಾಗ್ಲಾರ 2-3 ವರ್ಷ ನಾವು ತುಂಬ ಅದಕ್ಕೆ ಫೈಟ್ ಮಾಡಿದ್ವಿ. ಬಟ್ಟು ಈ ಬರ್ತಾ ಬರ್ತಾ 2-3 ವರ್ಷ ಆದಮೇಲೆ ಇಲ್ಲಿ ಆರ್ಗಾನಿಕ್ ಮ್ಯಾಟ್ರ್ ಜಾಸ್ತಿ ಆಗಿದೆ, ಭೂಮಿಯಲ್ಲಿ ಜಾಸ್ತಿ ಮೈಕ್ರೋ ಆರ್ಗಾನಿಸಮ್ಸು, ಮ್ಯಾಕ್ರೋ ಆರ್ಗಾನಿಸಮ್ಸು ಏನೇನು ಬೇಕು ಈ ಭೂಮಿಗೆ ಅದು ಇಲ್ಲಿ ನಾವು ಪೂರೈಸಿದ್ವಿ. ಅದಾದಮೇಲೆ ಗಿಡ ತಾನು ತಾನೇ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ನಾವೇನು ಕೊಳ್ಳಾರ್ದು ಅಂದರೆ ನಾವು ಸ್ಪ್ರೇ ಮುಂಚೆ ಈ ಫಸ್ಟ್ ಕ್ರಾಪಲ್ಲಿ ನಾನು ಒಂದು 15 ಟೈಮ್ಸ್ ಸ್ಪ್ರೇ ಮಾಡಿಸಿದ್ವಿ. ಅಂದರೆ ಹುಳಿ ಮಜ್ಜಿಗೆ ಇರ್ಬೋದು, ನಮ್ಮದು ಗೋಕುಪ್ರತ ಇರ್ಬೋದು, లేదంದರೆ ನಮ್ಮದು ದಶಪರ್ಣಿ ಕಷಾಯ, ಇದೆಲ್ಲ ನಾವು ಸ್ಪ್ರೇ ಮಾಡ್ತಿದ್ವಿ. ಎರಡನೇ ವರ್ಷ ಒಂದು 10 ಸಲ, ಈ ವರ್ಷ ಒಂದು 5 ಸಲ ಸ್ಪ್ರೇ ಮಾಡಿದ್ವಿ ಅಷ್ಟೇ. ಅಂದರೆ ಗಿಡ ತಾನು ತಾನೇ ಹೆಲ್ದಿ ಆಗಿದೆ. ಅದು ಏನು ಕೀಟ ಬಂದರು ಇನ್ನೊಂದು ಬಂದರೂ ತಾನೇ ಅದನ್ನು ಅಂದರೆ ಅದು ತಾನು ಇಮ್ಯುನಿಟಿ ಬೆಳೆಸ್ಕೊಂಡಿದೆ. ಸೊ ಹಂಗಾಗಿ ಅದು ತಡೀತಾ ಇದೆ. ಇನ್ನೊಂದು, ಇದೆಲ್ಲ ಮಾಡಿದ್ಮೇಲೆ ನಮಗೇನು ಗೊತ್ತಾಯ್ತು ಅಂದರೆ ಪೊಮೊಗ್ರೆನೇಟ್ is the best. ಅಂದರೆ ನೀವು ಒಂದು ವರ್ಷದ ಮಗುವಿಂದ ಒಬ್ಬರು ಮುದುಕ ಅಂದರೆ ವಯಸ್ಸಾಗಿ ಅವ್ರ ಲೈಫ್ ಮುಗಿಯೋವರೆಗೂ ಯಾರೇ ಡಾಕ್ಟ್ರ್ ಕೇಳಿದ್ರು ದಾಳಿಂಬ್ರೆ ತಗೋ ಅಂತ ಹೇಳ್ತಾರೆ. ಈಗ ಮಾವು ಸ್ವಲ್ಪ ದಿನ ತಗೋಬೋದು, ಹೀಟ್ ಆಗುತ್ತೆ. ಬಾಳೆಹಣ್ಣು ಈ ಟೈಮಲ್ಲಿ ಅಷ್ಟೇ ತಿನ್ಬೋದು, ದ್ರಾಕ್ಷಿ ಈ ಟೈಮಲ್ಲಿ ತಿನ್ಬೋದು. ಅಂದರೆ ಎಲ್ಲದಕ್ಕೂ ಒಂದು ಅದೇ ಆತ ಒಂದು ಟೈಮು ಮತ್ತು ಅವ್ರ ವಯಸ್ಸು ಅವರು ಹೆಲ್ತ್ ಮೇಲೆ ಹೋಗುತ್ತೆ. ಬಟ್ ದಾಳಿಂಬ್ರೆ ಯಾವುದೇ ಟೈಮಲ್ಲಾದರೂ ಯಾವುದೇ ವಯಸ್ಸಲ್ಲಾದರೂ ಯಾವ ರೀತಿ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೂ ತಗೋಬೋದು. ಸೊ ನನಗೆ ದಾಳಿಂಬ್ರೆ ಒಂದು ಹಣ್ಣು ಅಂತ ನಾನು ಟ್ರೀಟ್ ಮಾಡ್ತಾಯಿಲ್ಲ, ಇದೊಂದು ಮೆಡಿಸನ್. ಅದು ಮೆಡಿಸಿನ್ ಅಂತ ನನಗೆ ಯಾವಾಗ ಅದು ಗೊತ್ತಾಯಿತೋ ಆವಾಗಲಿಂದ ನನಗೆ ಇದ್ರ ಮೇಲೆ ಜಾಸ್ತಿ ಆಸಕ್ತಿ ಜಾಸ್ತಿ ಆಯಿತು. ನಾನು ದಾಳಿಂಬ್ರೆನೇ ಜಾಸ್ತಿ ಮಾಡಿ, ಅಂದರೆ ಈ ಹೊಲ ಏನಿದೆಯಲ್ಲ ನಾನು ತೆಗಿಬೇಕಾಗಿತ್ತು ನನಗೆ ಅದು ಮೇಂಟೈನ್ ಮಾಡೋಕ್ಕೆ. ಬಟ್ ಇವಾಗ ನನಗೇನಾಗ್ತಾಯಿದೆ ಅಂದರೆ ಇದಕ್ಕೆ ಇಷ್ಟಕ್ಕೊಂದು ಪ್ರಾಮುಖ್ಯತೆ, ಇಷ್ಟಕ್ಕೊಂದು ವ್ಯಾಲ್ಯೂ ಇದ್ದಾಗ ಇದನ್ನೇ ನಾನು ಅದಕ್ಕೆ ಜಾಸ್ತಿ ನಾನು ಸ್ವಲ್ಪ ಒತ್ತು ಕೊಟ್ಟು ಅದಕ್ಕೆ ನನಗೆ ಏನು ಬೇಕೋ ಅದನ್ನು ನಾನು ಪೂರೈಸ್ಕೊಂಡ್ರೆ ನನಗೆ ಅದು ಲಾಸು ಲಾಭ ಅನ್ನೋದು ಸೆಕೆಂಡ್ರಿ. ನಾನು ಈ ಎಲ್ಲ ತೋಟ ಮಾಡೋದು ಎಷ್ಟು ಕಷ್ಟನೋ ಇದೊಂದೇ ಮಾಡೋದು ಅಷ್ಟು ಕಷ್ಟ ಅಂತಿತ್ತು. ಬಟ್ ಇವಾಗ ಇದೆಲ್ಲ ಮಾಡಿದ ಮೇಲೆ ನನಗಿದು ಏನು ಜಾಸ್ತಿ ಕಷ್ಟ ಅಂತಿಲ್ಲ. ದಾಳಿಂಬ್ರೆ is one of my ಏನಂತಾರೆ ಗಿಡ. ಇದು ಒಂದು ಸಾವಿರಗಟ್ಟಲೆ ಗಿಡದಲ್ಲಿ ನಾನು ದಾಳಿಂಬ್ರೆ ಮುಂಚೆ ನಾನು ಇದನ್ನ ಸಪ್ರೇಟಾಗಿ ಟ್ರೀಟ್ ಮಾಡ್ತಿದ್ದೆ. ಇವಾಗ ದಾಳಿಂಬ್ರೆ ಹೆಂಗೆ ಟ್ರೀಟ್ ಮಾಡ್ತೀನೋ ನಾನು ನುಗ್ಗೇನೋ ಅದೇ ಟ್ರೀಟ್ ಮಾಡ್ತಾಯಿದ್ದೀನಿ. ಈ ಕಳೆ ಹೆಂಗೆ ಟ್ರೀಟ್ ಮಾಡ್ತಾ ಇದ್ದೀನೋ ದಾಳಿಂಬ್ರೆನೂ ಅದೇ ಟ್ರೀಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಪ್ರೂನಿಂಗ್ ಮಾಡ್ತಿರ್ಬೋದು, ಅದು ಕಟಿಂಗ್ ಮಾಡಿಸ್ತಿರ್ಬೋದು, ಕಾಯಿ ಬಂದಾಗ ಅದಕ್ಕೊಂದು ಸ್ವಲ್ಪ ಸ್ಪ್ರೇ ಮಾಡ್ತಿರ್ಬೋದು. ಇದೆಲ್ಲ ಅದಕ್ಕೆ ಏನು ನಿರ್ವಹಣೆ ಮಾಡ್ಬೇಕು ಮಾಡ್ತಾಯಿದ್ದೀನಿ. ಬಟ್ ಅದಕ್ಕಂತ ಹೇಳಿ ತುಂಬ ಟೈಮ್ ಸ್ಪೆಂಡ್ ಮಾಡೋದು, ಅದಕ್ಕಂತ ತುಂಬ ಹಣ ಸ್ಪೆಂಡ್ ಮಾಡೋದು ಏನೂ ಇಲ್ಲ. ಬಟ್ ಹಣ್ಣು ಏನು ಬರ್ತಾ ಇದೆ ಅಲ್ಲ, ಅದು ಎಲ್ಲ ರೀತಿಯೂ ಒಳ್ಳೆ ಹಣ್ಣು ಬರ್ತಾ ಇದೆ. ಅದೊಂಥರ ಅಮೃತ ಥರ ಇದೆ.